ಮಕರ ರಾಶಿಯ ಲಗ್ನದವರಿಗೆ ಯಾರಿಗೆಲ್ಲ ಶನಿಯ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ ಅಂಥವರು ಯಾವೆಲ್ಲ ಫಲಗಳನ್ನು ನೀವು ಪಡ್ಕೊಳ್ತೀರಾ, ಶನಿಯ ಮೀನರಾಶಿಯ ಪ್ರವೇಶದಿಂದ ಯಾವೆಲ್ಲ ಫಲಗಳನ್ನು ಪಡ್ಕೊಳ್ತೀರಾ ಅನ್ನೋವಂಥದ್ದನ್ನು ನಾವು ನೋಡೋಣ. ಇಲ್ಲಿ ಬಹು ಮುಖ್ಯವಾಗಿ ಲಗ್ನ ಮತ್ತು ಎರಡನೇ ಮನೆಯ ಅಧಿಪತಿಯು ಕೂಡ ಶನಿಯೇ ಆಗಿರುವಂಥದ್ದು. ಎರಡನೇ ಮನೆ ಮತ್ತು ಲಗ್ನದ ಅಧಿಪತಿಯಾದಂತಹ ಶನಿ ಮೂರನೇ ಮನೆಯಲ್ಲಿ ಸ್ಥಿತನಾಗಿರುವಂಥದ್ದು. ಹಾಗಾಗಿ ಹೆಚ್ಚು ಹೆಚ್ಚು ಮಾತುಕತೆಗಳು ಆಗುವಂಥದ್ದು, ನೀವು ಆಡ್ತಕ್ಕಂತಹ ಮಾತುಕತೆಗಳಲ್ಲಿ ಹೆಚ್ಚಿನ ಗಮನವನ್ನು ಹರಿಸ್ಬೇಕು. ಲೂಸ್ ಟಾಕನ್ನು ಮಾಡ್ಕೊಳ್ಬಾರ್ದು, ಅದರಿಂದ ಹೆಚ್ಚು ಸಮಸ್ಯೆಗಳಿಗೆ ನೀವು ಒಳಗಾಗ್ತೀರಾ. ಮತ್ತು ಸಿಟ್ಟುಗಳನ್ನು ಮಾಡ್ಕೊಳ್ಳದೆ, ಜಗಳಗಳಿಗೆ ಗುರಿಯಾಗದೆ ನೀವು ಇರೋದ್ರಿಂದ ಒಳ್ಳೆಯ ಫಲಗಳನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮೀಡಿಯಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭ ಆಗ್ತದೆ. ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಮಸ್ಯೆಗಳೇ ಇರೋದ್ರಿಂದ ಓದ್ತಕ್ಕಂಥ ವಿದ್ಯಾರ್ಥಿಗಳು ಈ ಬಾರಿ ಹೆಚ್ಚು ಪರಿಶ್ರಮವನ್ನು ಹಾಕಿ ನೀವು ಎಜುಕೇಷನನ್ನು ಮಾಡುವಂಥದ್ದು ಇಂಪಾರ್ಟೆಂಟ್ ಆಗ್ತದೆ. ಮತ್ತು ವ್ಯವಹಾರ ಕಾರ್ಯಗಳಲ್ಲಿ ಪ್ರಾಪರ್ಟಿ ಸೇಲಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ರಿಯಲ್ ಎಸ್ಟೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕ ಲಾಭಗಳನ್ನು ನೀವು ಗಳಿಸುವಂಥದ್ದಾಗ್ತದೆ. ಸುಮಾರು ದಿನಗಳಿಂದ ನೀವು ಯಾವುದಾದ್ರೂ ಒಂದು ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡಲಿಕ್ಕೆ ಬಯಸಿದ್ರಿ, ಯಾಕೋ ಆಗ್ತಾ ಇಲ್ಲ ಅಂತಂದರೆ ಈ ಸಮಯ ಸುಸಮಯ ಆಗಿರೋವಂಥದ್ದಾಗ್ತದೆ. ಮತ್ತು ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಕೂಲಕರವಾಗಿಯೇ ಇದೆ. ನಾನು ಒಂದು ನೆಗೆಟಿವ್ ವಿಚಾರ ಹೇಳೋದಾದರೆ ಲೂಸ್ ಟಾಕನ್ನು ನೀವು ಮಾತಾಡಬೇಡಿ, ಮತ್ತು ಹೆಚ್ಚು ಸಿಟ್ಟಾಗುವಂಥದ್ದು ಆಗಬಾರ್ದು. ಅನಾವಶ್ಯಕ ಚರ್ಚೆಗಳಿಗೆ, ವಾದ ವಿವಾದಗಳಿಗೆ ಒಳಗಾದರೆ ನೀವು ಹೆಚ್ಚಿನ ನಷ್ಟವನ್ನು ಹೊಂದುತ್ತೀರಾ ಅಂತೇಳಿ ಈ ಮಕರ ರಾಶಿಯ ಲಗ್ನದವರಿಗೆ ತಿಳಿಸ್ತಾ ಇದ್ದೇನೆ. ಇಷ್ಟು ವಿಚಾರಗಳು.